ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ನಾಲ್ಕು ಪ್ರಾಣಾಯಾಮಗಳ ಅಭ್ಯಾಸ ಮಾಡೋಣ. ಅದು ಭಸ್ತ್ರಿಕಾ, ಕಪಾಲಭಾತಿ, ಅನುಲೋಮ ವಿಲೋಮ ಮತ್ತು ಭ್ರಾಮರಿ ಅಂಥೇಳಿ. ಈ ಪ್ರಾಣಾಯಾಮಗಳ ಅಭ್ಯಾಸದಿಂದ ನಮ್ಮ ಒಂದು ದಿನ ಏನಿದೆಯಲ್ಲ ಅದು ತುಂಬಾ ಎನರ್ಜೆಟಿಕ್ ಆಗಿ ಆಗುತ್ತೆ. ಎನರ್ಜೆಟಿಕ್ ಫೀಲ್ ಮಾಡ್ತೀರಾ ನೀವು, ಮತ್ತು ಆಕ್ಸಿಜನ್ ಲೆವೆಲ್ ಕೂಡ ನಮ್ಮ ದೇಹದಲ್ಲಿ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ಪ್ರಾಣಾಯಾಮಗಳ ಅಭ್ಯಾಸ ನಾವು ಸ್ಟಾರ್ಟ್ ಮಾಡೋಣ. ಇದಕ್ಕಿಂತ ಮುಂಚೆ ಕೆಲವು ನಿಯಮಗಳು, ಕೆಲವು ರೂಲ್ಸ್ಗಳಿದ್ದಾವೆ ಪ್ರಾಣಾಯಾಮದ ಅಭ್ಯಾಸ ಮಾಡೋದಕ್ಕಿಂತ ಮುಂಚೆ. ಇದನ್ನು ನಾವು ಫಾಲೋ ಮಾಡಬೇಕಾಗುತ್ತೆ. ಮೊದಲನೇದಾಗಿ ಈ ಪ್ರಾಣಾಯಾಮಗಳ ಅಭ್ಯಾಸ ಏನಿದೆಯಲ್ಲ ಇದನ್ನು ನಾವು ಬೆಳಗ್ಗೆ ಹೊತ್ತು ಅಥವಾ ಸಂಜೆ ಹೊತ್ತು ಇದನ್ನು ನಾವು ಖಾಲಿ ಹೊಟ್ಟೆಯಲ್ಲಿ ಅಭ್ಯಾಸ ಮಾಡಬೇಕಾಗಿರುತ್ತೆ. ನಾವೇನಾದರೂ ಊಟ ಮಾಡಿದರೆ ನಾವು ಮಿನಿಮಮ್ ನಾವು ಮೂರು ಅವರ್ಸ್ ನಾವು ಗ್ಯಾಪ್ ಮಾಡಬೇಕಾಗುತ್ತೆ. ನಂತರ ಈ ಪ್ರಾಣಾಯಾಮಗಳ ಅಭ್ಯಾಸ ನಾವು ಮಾಡ್ಬೋದು. ಎರಡನೆಯ ರೂಲ್ಸ್ ಬಂದ್ಬಿಟ್ಟು ಫ್ರೆಂಡ್ಸ್, ನಾವು ಯಾವುದಾದ್ರೂ ನಾವು ಸೂಕ್ಷ್ಮ ವ್ಯಾಯಾಮಗಳು, ಕೆಲವು ಯೋಗಾಸನಗಳನ್ನು ಮಾಡಿದ ನಂತರನೇ ಈ ಪ್ರಾಣಾಯಾಮಗಳ ಅಭ್ಯಾಸ ನಾವು ಮಾಡಬೇಕಾಗುತ್ತೆ. ಆವಾಗ ನಮಗೆ ಈ ಪ್ರಾಣಾಯಾಮಗಳ ಮ್ಯಾಕ್ಸಿಮಮ್ ಬೆನಿಫಿಟ್ಸ್ ಏನಿದೆಯಲ್ಲ ನಮ್ಮ ದೇಹಕ್ಕೆ ದೊರಕುತ್ತೆ. ನೆಕ್ಸ್ಟ್ ರೂಲ್ಸ್ ಬಂದ್ಬಿಟ್ಟು ಅದು ನಾವು ಯಾವುದಾದ್ರೂ ಕಂಫರ್ಟಬಲ್ ಆಗಿ ನಾವು ಕಂಫರ್ಟಬಲ್ ಪೊಸಿಷನಲ್ಲಿ ಕುತ್ಕೊಂಡು ನಾವು ಈ ಪ್ರಾಣಾಯಾಮಗಳ ಅಭ್ಯಾಸ ಮಾಡಬೇಕಾಗತ್ತೆ. ಅದು ಸುಖಾಸನ ಇರ್ಬೋದು, ವಜ್ರಾಸನ, ಸಿದ್ಧಾಸನ ಆರ್ ಪದ್ಮಾಸನ. ನಾವು ಲಾಂಗ್ ಟರ್ಮ್ ತನಕ, ನಾವು ದೀರ್ಘಾವಧಿ ತನಕ ನಾವು ಯಾವ ಒಂದು ಪೊಸಿಷನ್ ನಮಗೆ ಕಂಫರ್ಟಬಲ್ ಇರುತ್ತಲ್ಲ, ಸೊ ಆ ಒಂದು ಪೊಸಿಷನಲ್ಲಿ ಕುತ್ಕೊಂಡು ನಾವು ಈ ಪ್ರಾಣಾಯಾಮಗಳ ಅಭ್ಯಾಸ ಮಾಡಬೇಕಾಗತ್ತೆ. ಬಟ್ ಏನು ಅಂತ ಅಂದರೆ ನಮ್ಮ ಒಂದು ಬೆನ್ನು ಮತ್ತು ನಮ್ಮ ಭುಜಗಳು ಮತ್ತು ನಮ್ಮ ಕತ್ತು ನೇರ ಇರಬೇಕಾಗುತ್ತೆ. ಯಾಕೆಂದರೆ ನಾವು ಏನು ಗಾಳಿನ ತಗೋತೀವಲ್ಲ, ನಾವು ಯಾವಾಗ ಬ್ರೀತ್ ಇನ್ ಮಾಡ್ತೀವಿ ಆವಾಗ ನಮ್ಮ ಲಂಗ್ಸ್ ಏನಿದೆ ಅಲ್ಲ ಅದು ಎಕ್ಸ್ಪ್ಯಾಂಡ್ ಆಗುತ್ತೆ. ಮತ್ತು ಎಕ್ಸ್ಪ್ಯಾಂಡ್ ಆಗಿಬಿಟ್ಟು ನಮಗೆ ಏನು ಆಕ್ಸಿಜನ್ ಇದೆಯಲ್ಲ ಕಂಪ್ಲೀಟಾಗಿ ನಮ್ಮ ದೇಹಕ್ಕೆ ಆಕ್ಸಿಜನ್ ಚೆನ್ನಾಗೇ ನಾವು ಸಪ್ಲೈ ಆಗೋ ಹಾಗೆ ಮಾಡೋದೇ ಈ ರೀತಿ ನಾವು ಯಾವಾಗ ಕುತ್ಕೋತೀವಲ್ಲ ಸ್ಟ್ರೈಟಾಗೆ, ಆವಾಗ ಚೆನ್ನಾಗಿ ನಮ್ಮ ಒಂದು ಲಂಗ್ ಕೆಪಾಸಿಟಿ ಎಕ್ಸ್ಪ್ಯಾಂಡ್ ಆಗುತ್ತೆ. ಕಂಪ್ಲೀಟಾಗಿ ಆಕ್ಸಿಜನ್ ಏನಿದೆ ಅಲ್ಲ ನಮ್ಮ ದೇಹದಲ್ಲಿ ಇನ್ಕ್ರೀಸ್ ಆಗೋ ಹಾಗೆ ಮಾಡುತ್ತೆ. ಸೊ ಹಾಗಾಗಿ ನಾವು ನಮ್ಮ ಸ್ಪೈನ್ನ ಸ್ಟ್ರೈಟಾಗಿ ಇಟ್ಕೋಬೇಕಾಗತ್ತೆ. ನೆಕ್ಸ್ಟ್ ರೂಲ್ಸ್ ಬಂದ್ಬಿಟ್ಟು ಫ್ರೆಂಡ್ಸ್, ನಮಗೆ ಏನಾದರೂ ಕಂಫರ್ಟಬಲ್ ಅನಿಸಿಲ್ಲ, ನಮಗೆ ಕುತ್ಕೊಳ್ಳೋಕ್ಕೂ ನಮಗೆ ನೆಲದ ಮೇಲೆ ಕುತ್ಕೊಳ್ಳೋಕ್ಕೂ ಆಗೋದಿಲ್ಲ ಅಂತ ಅಂದರೆ ನಾವು ಆರಾಮಾಗಿ ನಾವು ಚೇರ್ ಮೇಲೆ ಅಥವಾ ಸೋಫಾದ ಮೇಲೆ ಕುತ್ಕೊಂಡು ಕೂಡ ಈ ಪ್ರಾಣಾಯಾಮಗಳ ಅಭ್ಯಾಸ ಮಾಡ್ಬೋದು. ಯಾರಿಗೆ ಕೆಳಗಡೆಗೆ ಕುತ್ಕೊಳ್ಳೋಕೆ ಕೂಡ ಕಷ್ಟ ಆಗುತ್ತೆ, ಯಾರಿಗೆ ಮಂಡಿ ನೋವಿರುತ್ತಲ್ಲ, ಸೊ ಅವರು ಏನು ಮಾಡ್ಬೋದು, ಆರಾಮಾಗಿ ಅವರು ಚೇರ್ ಮೇಲೆ ಕುತ್ಕೊಂಡು ಕೂಡ ಅಭ್ಯಾಸನ ಮಾಡ್ಬೋದು. ಸೊ ಈ ಪ್ರಾಣಾಯಾಮದ ಅಭ್ಯಾಸ ಏನಿದೆಯಲ್ಲ ಫ್ರೆಂಡ್ಸ್, ಇದರಲ್ಲಿ ಇನ್ನೊಂದು ರೂಲ್ಸ್ ಏನಂತ ಅಂದರೆ ನಾವು ಫಾಸ್ಟ್ ಫೇಸ್ ಆಗಿರ್ತಕ್ಕಂಥ ಪ್ರಾಣಾಯಾಮನ ಮೊದಲು ಮಾಡ್ತೀವಿ ಮತ್ತು ಸ್ಲೋ ಫೇಸ್ ಇರ್ತಕ್ಕಂಥ ಪ್ರಾಣಾಯಾಮನ ಲಾಸ್ಟಿಗೆ ಮಾಡ್ತೀವಿ. ಸೊ ಇಷ್ಟಾಗಿತ್ತು ಕೆಲವು ರೂಲ್ಸ್ಗಳು. ಬನ್ನಿ ನಾವು ಈ ಪ್ರಾಣಾಯಾಮಗಳ ಅಭ್ಯಾಸ ನಾವು ಸ್ಟಾರ್ಟ್ ಮಾಡೋಣ. ನನ್ನ ಹೆಸರು doctor Deepti, welcome to my YouTube channel. ಹಾಗಿದ್ರೆ ಬನ್ನಿ ಈ ನಾಲ್ಕು ಪ್ರಾಣಾಯಾಮಗಳ ಅಭ್ಯಾಸ ನಾವು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವು ಸುಖಾಸನ ಪೊಸಿಷನಲ್ಲಿ ಕುತ್ಕೊಳ್ಳೋಣ. ಯಾವ ರೀತಿ ಸುಖಾಸನ ಅಂತಂದರೆ ಈ ರೀತಿ ಕಾಲುಗಳನ್ನು ಒನ್ ಬೈ ಒನ್ ಈ ರೀತಿ ಫೋಲ್ಡ್ ಮಾಡಿ, ಓಕೆ, ಈ ರೀತಿ ಫೋಲ್ಡ್ ಮಾಡಿ ಕುತ್ಕೊಳ್ಳೋದು, ಇದಕ್ಕೆ ಸುಖಾಸನ ಅಂತ ಹೇಳಿ ಕರೀತಾರೆ. ಬನ್ನಿ ನಾವೀಗ ಭಸ್ತ್ರಿಕಾದ ಅಭ್ಯಾಸ ಮಾಡೋಣ. ಮೊದಲನೇದಾಗಿ ಈ ಒಂದು ಪೊಸಿಷನಲ್ಲಿ ಕುತ್ಕೊಂಡು ಒಂದು ಬಾರಿ Deep breathe in breathe out ಮಾಡೋಣ. ನಮ್ಮ ಬೆನ್ನು ನೇರ ಇರಲಿ, ಕೈಗಳನ್ನು ಚಿನ್ನ ಮುದ್ರ, ಕಣ್ಗಳನ್ನು ಮುಚ್ಚಿ ಸ್ಲೋ ಆಗಿ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಬನ್ನಿ ಈಗ ನಾವು ಈ ಭಸ್ತ್ರಿಕಾದ ಅಭ್ಯಾಸ ಮಾಡೋಣ. ಈ ಒಂದು ಭಸ್ತ್ರಿಕಾ ಪ್ರಾಣಾಯಾಮ ಇದೆಲ್ಲ ನಾವು ಮೂರು ಸೆಟ್ ಮಾಡೋಣ. ಒಂದೊಂದು ಸೆಟ್ ಏನಿದೆಯಲ್ಲ ಇದರಲ್ಲಿ ಇಪ್ಪತ್ತು ಸ್ಟ್ರೋಕ್ಸ್ಗಳು ಮಾಡಬೇಕು. ಬನ್ನಿ ಈಗ ನಾವು ಸ್ಟಾರ್ಟ್ ಮಾಡೋಣ. ಈ ಒಂದು ನಮ್ಮ ಭುಜ ಏನಿದೆಯಲ್ಲ, ನಮ್ಮ ಶೋಲ್ಡರ್ ಡಿಸ್ಟೆನ್ಸ್ ಅಷ್ಟು ಈ ರೀತಿ ನಮ್ಮ ಕೈಗಳ ಪೊಸಿಷನ್ ಇರಲಿ, ಮುಷ್ಟಿ ಮಾಡಿ. ನೆಕ್ಸ್ಟ್ ಏನು ಮಾಡ್ತೀವಿ, ನಾವು ಉಸಿರನ್ನ ತಗೋತೀವಿ, ಕೈಗಳನ್ನು ಲಿಫ್ಟ್ ಮಾಡ್ತೀವಿ ಮತ್ತು ಉಸಿರನ್ನ ಬಿಡ್ತಾ ಈ ರೀತಿ ಕೈಗಳನ್ನು ಕೆಳಗೆ ತಗೋತೀವಿ. ಇದು ಭಸ್ತ್ರಿಕಾದ ಒಂದು ಪೊಸಿಷನ್ ಆಗಿರುತ್ತೆ. ಓಕೆ, ಈಗ ನಾವು ಇಪ್ಪತ್ತು ಸ್ಟ್ರೋಕ್ಸ್ಗಳನ್ನು ನಾವು ಹಾಕೋಣ. ಸ್ಟಾರ್ಟ್ ಮಾಡೋಣ. ಕಣ್ಗಳನ್ನು ಬೇಕಿದ್ರೆ ನೀವು ಕ್ಲೋಸ್ ಮಾಡ್ಬೋದು ಅಥವಾ ಓಪನ್ ಇಟ್ಕೋಬೋದು. ಓಕೆ, ನಾನಿಲ್ಲಿ ಕಣ್ಗಳನ್ನು ಕ್ಲೋಸ್ ಮಾಡ್ತೀನಿ. ಓಕೆ, ಕಣ್ಗಳನ್ನು ಕ್ಲೋಸ್ ಮಾಡಿ. One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty. Relax. ಈಗ ಎರಡು ಕೈಗಳನ್ನು ಚಿನ್ನ ಮುದ್ರ, ನಾರ್ಮಲ್ ಆಗಿ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿ, ಮೂಗಿನ ಮುಖಾಂತರ ಉಸಿರಾಡಿ. ಸ್ಲೋ ಆಗಿ ಕಣ್ಗಳನ್ನು ಓಪನ್ ಮಾಡಿ. ಸೊ ಇದಾಗಿತ್ತು ಮೊದಲನೆಯ ಸೆಟ್. ನಾವು ಇದೇ ರೀತಿ ಭಸ್ತ್ರಿಕಾ ಏನಿದೆ ಅಲ್ಲ, ಇದನ್ನು ಸೆಕೆಂಡ್ ಸೆಟ್ ಮಾಡೋಣ ಇವಾಗ. ಇದು ಕೂಡ ಇಪ್ಪತ್ತು ಸ್ಟ್ರೋಕ್ಸ್ಗಳು. ಓಕೆ, ಸ್ಟಾರ್ಟ್ ಮಾಡೋಣ ಈಗ. ಕಣ್ಗಳನ್ನು ಮುಚ್ಚಿ, ಬೆನ್ನು ಸ್ಟ್ರೈಟ್ ಇರಲಿ. ಸ್ಟಾರ್ಟ್ ಮಾಡೋಣ. One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty. Relax. ಎರಡು ಕೈಗಳು ಚಿನ್ನ ಮುದ್ರ, normal breathe in breathe out ಮಾಡಿ. ಜಸ್ಟ್ ಅಬ್ಸರ್ವ್ ಮಾಡಿ ಈ ಒಂದು ಪ್ರಾಣಾಯಾಮ ಮಾಡಿದ್ಮೇಲೆ ನಿಮ್ಮ ದೇಹ ಹೇಗೆ ಪ್ರತಿಕ್ರಿಯೆ ಮಾಡುತ್ತೆ ಅಂತ ಹೇಳಿ.
ರಿಲ್ಯಾಕ್ಸ್. ಸ್ಲೋ ಆಗಿ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಈ ಒಂದು ಭಸ್ತ್ರಿಕಾ ಏನಿದೆ ಅಲ್ಲ, ಇದು ಸ್ವಲ್ಪ ಇಂಟೆನ್ಸ್ ಆದಂತಹ ಫಾಸ್ಟ್ ಫೇಸ್ ಆದಂತಹ ಪ್ರಾಣಾಯಾಮ ಆಗಿರುತ್ತೆ. ಸೊ ಹಾಗಾಗಿ ಇದನ್ನು ನೀವು ಬಿಗಿನರ್ಸ್ ಯಾರು ಪ್ರಾಕ್ಟೀಸ್ ಮಾಡದೇ ಇರೋರು ಇದನ್ನು ಮೊದಲನೇದಾಗಿ ಸ್ಲೋ ಆಗಿ ಇನಿಷಿಯಲ್ ಆಗಿ ಸ್ಲೋ ಆಗಿ ಪ್ರಾಕ್ಟೀಸ್ ಮಾಡಿ. ಈಗ ಲಾಸ್ಟ್ ಕೊನೆಯ ಸೆಟ್ ನಾನು ಸ್ಲೋ ಆಗಿ ಪ್ರಾಕ್ಟೀಸ್ ಮಾಡೋದನ್ನು ತೋರಿಸ್ತೀನಿ ನೋಡಿ. ಈ ರೀತಿ ಸ್ಲೋ ಆಗಿ ಅಭ್ಯಾಸ ಮಾಡಿ. ಯಾವ ರೀತಿ ನೋಡಿ, ಈ ರೀತಿ ಸ್ಲೋ ಆಗಿ ಅಭ್ಯಾಸ ಮಾಡಿ. ಸ್ಟಾರ್ಟ್ ಮಾಡೋಣ ಈಗ. ಇಪ್ಪತ್ತು strokes bhastrika. One, two, three, four, five, six, seven, eight, nine, ten, eleven, twelve, thirteen, fourteen, fifteen, sixteen, seventeen, eighteen, nineteen, twenty. Relax. ಈಗ ಎರಡು ಕೈಗಳು ಚಿನ್ನ ಮುದ್ರ. Normal breathe in, breathe out. Relax. Slow ಆಗಿ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಸೊ ಇದಾಗಿತ್ತು ಭಸ್ತ್ರಿಕಾ ಪ್ರಾಣಾಯಾಮದ ಅಭ್ಯಾಸ. ನಾವು ಎರಡನೆಯ ಪ್ರಾಣಾಯಾಮದ ಅಭ್ಯಾಸ ಮಾಡೋಣ. ಇದಕ್ಕೆ ಕಪಾಲಭಾತಿ ಅಂತ ಹೇಳಿ ಕರೀತಾರೆ. ಈ ಒಂದು ಅಭ್ಯಾಸ ಹೇಗೆ ಮಾಡೋದು ಅಂತ ಅಂದರೆ, ಇಲ್ಲಿ ನಾವು ಆಕ್ಟಿವ್ ಆಗಿ ನಾವು ಉಸಿರನ್ನ ಹೊರ ಹಾಕೋದ್ರ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ, ನಮ್ಮ ಹೊಟ್ಟೆನ ಪುಷ್ ಮಾಡ್ಕೋತಾ. ಇದನ್ನು ಹೇಗೆ ಅಭ್ಯಾಸ ಮಾಡೋದು? ಮೊದಲನೇದಾಗಿ ನಾವು ನಮ್ಮ ಕೈಗಳನ್ನು ಈ ರೀತಿ ಹೊಟ್ಟೆ ಮೇಲೆ ಪ್ಲೇಸ್ ಮಾಡಿ, ರೈಟ್ ಹ್ಯಾಂಡ್ ಚಿನ್ನ ಮುದ್ರ ಹಾಕಿ, ನಿಮ್ಮ ಬೆನ್ನು ನೇರ ಇರಲಿ, ಕಣ್ಗಳನ್ನು ಮುಚ್ಚಿ. ಮೊದಲನೆಯ ಸೆಟ್ ನಾವು ನಲವತ್ತೈದು ಸ್ಟ್ರೋಕ್ಸ್ ಅಷ್ಟು ಅಭ್ಯಾಸ ಮಾಡೋಣ. ಸ್ಕ್ರೀನ್ ಮೇಲೆ ನಾನು ಟೈಮಿಂಗ್ಸ್ ಹಾಕಿರ್ತೀನಿ. ಓಕೆ, ಸ್ಟಾರ್ಟ್ ಮಾಡೋಣ. ಮೊದಲನೆಯ round Kapalbhati forty five strokes start ಮಾಡೋಣ ಈಗ.
Relax. ಈಗ normal breathe in, breathe out. Observe ಮಾಡಿ ಈ ಒಂದು ಕಪಾಲಭಾತಿ ಮಾಡಿದ ಮೇಲೆ ನಿಮ್ಮ ಒಂದು ದೇಹ ಹೇಗೆ ಪ್ರತಿಕ್ರಿಯೆ ಮಾಡುತ್ತೆ ಅಂತ. Normal breathe in, breathe out. Relax. Okay, ಬನ್ನಿಗ ನಾವು ಸೆಕೆಂಡ್ ಸೆಟ್ ಕಪಾಲಭಾತಿ ಅಭ್ಯಾಸ ಮಾಡೋಣ. ಫೋರ್ಟಿ ಫೈವ್ ಸ್ಟ್ರೋಕ್ಸ್ ಅಷ್ಟು. ಇದನ್ನು ನೀವು ಬಿಗಿನರ್ಸ್ ಆಗಿದ್ದರೆ ಸ್ಲೋ ಫೇಸಲ್ಲಿ ಇದನ್ನು ಅಭ್ಯಾಸ ಮಾಡಿ. ಬನ್ನಿಗ ನಾವು ಸ್ಟಾರ್ಟ್ ಮಾಡೋಣ. ಕಣ್ಗಳನ್ನು ಮುಚ್ಚಿ ರಿಲ್ಯಾಕ್ಸ್. ಎರಡು ಕೈಗಳನ್ನು ಚಿನ್ನ ಮುದ್ರ. Normal breathe in, breathe out. ಮೂರು ಬಾರಿ deep breathe in, breathe out ಮಾಡಿ. ಸ್ಲೋ ಆಗಿ ಕಣ್ಗಳನ್ನು ಓಪನ್ ಮಾಡಿ. Okay, relax. ಬನ್ನಿಗ ನಾವು ಥರ್ಡ್ ಸೆಟ್ ಮಾಡೋಣ. ಕಪಾಲಭಾತಿ ನಲವತ್ತೈದು ಸ್ಟ್ರೋಕ್ಸ್ ಅಷ್ಟು. ನಾವು ಪ್ರತಿಯೊಂದು ಪ್ರಾಣಾಯಾಮ ಏನಿದೆಯಲ್ಲ ಅದನ್ನು ನಾವು ಫೀಲ್ ಮಾಡಿ ಮಾಡಬೇಕು. ಅವಾಗಷ್ಟೇ ನಮಗೆ ಈ ಒಂದು ಪ್ರಾಣಾಯಾಮ ನಮ್ಮ ದೇಹಕ್ಕೆ ಚೆನ್ನಾಗಿ ಬೆನಿಫಿಟ್ ಆಗುತ್ತೆ. ಮ್ಯಾಕ್ಸಿಮಮ್ ಇದರ ಒಂದು ಬೆನಿಫಿಟ್ ದೊರಕುತ್ತೆ. ಸ್ಟಾರ್ಟ್ ಮಾಡೋಣ ಈಗ ಥರ್ಡ್ ಸೆಟ್. ಕಣ್ಗಳನ್ನು ಮುಚ್ಚಿ ಈಗ ನಾವು ಸ್ಲೋ ಫೇಸಲ್ಲಿ ಈ ಒಂದು ಕಪಾಲಭಾತಿ ಅಭ್ಯಾಸನ ಮಾಡೋಣ. ಓಕೆ, ಸ್ಟಾರ್ಟ್ ಮಾಡೋಣ ಈಗ. Forty five strokes.
ರಿಲ್ಯಾಕ್ಸ್. ಈಗ ಎರಡು ಕೈಗಳು ಚಿನ್ನ ಮುದ್ರ. Normal breathe in breathe out ಮಾಡಿ. ಒಂದು ಬಾರಿ deep breathe in breathe out. Slow ಆಗಿ ಕಣ್ಗಳನ್ನು ಓಪನ್ ಮಾಡಿ. Okay, relax. So ಇದಾಗಿತ್ತು ಕಪಾಲಭಾತಿ ಕ್ರಿಯಾ. ಇದನ್ನು ಕ್ರಿಯೆ ಅಂತ ಕೂಡ ಕರೀತಾರೆ ಮತ್ತು ಪ್ರಾಣಾಯಾಮ ಕೂಡ ಆಗುತ್ತೆ. ಬನ್ನಿ ಈಗ ನಾವು ಮೂರನೆಯ ಪ್ರಾಣಾಯಾಮದ ಅಭ್ಯಾಸ ಮಾಡೋಣ. ಇದಕ್ಕೆ ಅನುಲೋಮ ವಿಲೋಮ ಅಂತ ಹೇಳಿ ಕರೀತಾರೆ. ಇದು ಈ ಒಂದು ಅನುಲೋಮ ವಿಲ್ ವಿಲೋಮ ಇದೆಯಲ್ಲ, ಇದು ಸ್ಲೋ ಪೇಸ್ ಪ್ರಾಣಾಯಾಮ ಆಗುತ್ತೆ. ಬನ್ನಿ ಈಗ ನಾವು ಸ್ಟಾರ್ಟ್ ಮಾಡೋಣ. ಲೆಫ್ಟ್ ಹ್ಯಾಂಡ್ ಈ ರೀತಿ ಚಿನ್ನ ಮುದ್ರ, ರೈಟ್ ಹ್ಯಾಂಡ್ ಈ ರೀತಿ ಪ್ರಣವ ಮುದ್ರ ಹಾಕಿ. ನೆಕ್ಸ್ಟ್ ನಾವಿಲ್ಲಿ ಏನು ಮಾಡ್ತೀವಿ, ನಮ್ಮ ಒಂದು ಥಂಬಿಂದ ಏನು ಮಾಡ್ತೀವಿ, ನಾವು ರೈಟ್ ನಾಸ್ಟ್ರಿಲ್ ಇದೆಯಲ್ಲ ಕಂಪ್ಲೀಟಾಗಿ ಇದನ್ನು ಕ್ಲೋಸ್ ಮಾಡ್ತೀವಿ. ಮತ್ತು ನಮ್ಮ ಲೆಫ್ಟಿಂದ ನಾವು ಬ್ರೀತ್ ಇನ್ ಮಾಡ್ತೀವಿ, ರೈಟಿಂದ ಬ್ರೀತ್ ಔಟ್, ಮತ್ತು ರೈಟಿಂದ ಬ್ರೀತ್ ಇನ್ ಮತ್ತು ಲೆಫ್ಟಿಂದ ಬ್ರೀತ್ ಔಟ್. ನಾವು ಲೆಫ್ಟಿಂದ ಸ್ಟಾರ್ಟ್ ಮಾಡ್ತೀವಿ ಮತ್ತು ಲೆಫ್ಟಿಂದಾನೇ ಪ್ರಾಣಾಯಾಮನ ಎಂಡ್ ಮಾಡ್ತೀವಿ. ಇದು ಒನ್ ರೌಂಡ್ ಆಫ್ ಅನುಲೋಮ ವಿಲೋಮ ಆಗುತ್ತೆ. ನಾನೀಗ ನಾವು ಸ್ಟಾರ್ಟ್ ಮಾಡೋಣ. ನಾವು ನಮ್ಮ ಬೆನ್ನು ನೇರ ಇರಲಿ, ರೈಟ್ ನಾಸ್ಟ್ರಿಲ್ ಕ್ಲೋಸ್ ಮಾಡೋಣ. ಲೆಫ್ಟಿಂದ ಬ್ರೀತ್ ಇನ್, ರೈಟಿಂದ ಬ್ರೀತ್ ಔಟ್, ಮತ್ತು ರೈಟಿಂದ ಬ್ರೀತ್ ಇನ್, ಲೆಫ್ಟಿಂದ breathe out. Second round anuloma viloma. Total ಆಗಿ ಫೈವ್ ರೌಂಡ್ಸ್ ಮಾಡೋಣ. ಸೆಕೆಂಡ್ ರೌಂಡ್ ಅನುಲೋಮ ವಿಲೋಮ, ಲೆಫ್ಟಿಂದ ಬ್ರೀತ್ ಇನ್, ರೈಟಿಂದ ಬ್ರೀತ್ ಔಟ್, ಮತ್ತು ರೈಟಿಂದ ಬ್ರೀತ್ ಇನ್, ಲೆಫ್ಟಿಂದ ಬ್ರೀತ್ ಔಟ್. ಥರ್ಡ್ ರೌಂಡ್, ಲೆಫ್ಟಿಂದ ಬ್ರೀತ್ ಇನ್, ರೈಟಿಂದ ಬ್ರೀತ್ ಔಟ್, ಮತ್ತು ರೈಟಿಂದ ಬ್ರೀತ್ ಇನ್, ಲೆಫ್ಟಿಂದ ಬ್ರೀತ್ ಔಟ್.
ಫೋರ್ತ್ ರೌಂಡ್, ಲೆಫ್ಟಿಂದ ಬ್ರೀತ್ ಇನ್, ರೈಟಿಂದ ಬ್ರೀತ್ ಔಟ್, ಮತ್ತು ರೈಟಿಂದ ಬ್ರೀತ್ ಇನ್, ಲೆಫ್ಟಿಂದ ಬ್ರೀತ್ ಔಟ್. ಲಾಸ್ಟ್ ರೌಂಡ್ ಅನುಲೋಮ ವಿಲೋಮ, ಲೆಫ್ಟಿಂದ ಬ್ರೀತ್ ಇನ್, ರೈಟಿಂದ ಬ್ರೀತ್ ಔಟ್, ರೈಟಿಂದ ಬ್ರೀತ್ ಇನ್, ಲೆಫ್ಟಿಂದ ಬ್ರೀತ್ ಔಟ್. ರಿಲ್ಯಾಕ್ಸ್. ಈಗ normal breathe in breathe out. Slow ಆಗಿ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಸೊ ಇಲ್ಲಿಗೆ ಅನುಲೋಮ ವಿಲೋಮ ಕಂಪ್ಲೀಟ್ ಆಗುತ್ತೆ. ಕೊನೆಯ ಪ್ರಾಣಾಯಾಮದ ಅಭ್ಯಾಸ ಮಾಡೋಣ. ಅದಕ್ಕೆ ಭ್ರಾಮರಿ ಪ್ರಾಣಾಯಾಮ ಅಂತೇಳಿ. ಮೊದಲನೇದಾಗಿ ನಾವು ಕಿವಿಗಳನ್ನು ಈ ರೀತಿ ಮುಚ್ತೀವಿ, ಷಣ್ಮುಖ ಮುದ್ರಾ ಹಾಕ್ತೀವಿ, ಕಣ್ಗಳನ್ನು ಈ ರೀತಿ ಮುಚ್ತೀವಿ. ಇದಕ್ಕೆ ಷಣ್ಮುಖ ಮುದ್ರಾ ಅಂತ ಹೇಳಿ ಕರೀತಾರೆ. ಈ ಒಂದು ಪೊಸಿಷನ್ಗೆ ಬಂದ ನಂತರ ನಾವು ಮೂಗಿನ ಮುಖಾಂತರ ಉಸಿರು ತಗೋತೀವಿ ಮತ್ತು ಗಂಟ್ಲಿನ ಮೂಲಕ ಕಂಪ್ಲೀಟಾಗಿ ನಾವು ಉಸಿರನ್ನ ಹೊರ ಹಾಕ್ತೀವಿ. ಫಸ್ಟ್ ರೌಂಡ್ ಭ್ರಾಮರಿ ಪ್ರಾಣಾಯಾಮ, ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ. Second round Bhramari. Third round Bhramari. Relax. ಈಗ normal breathe in breathe out. Slowly ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಸೊ ಇಲ್ಲಿಗೆ ಈ ನಾಲ್ಕು ಪ್ರಾಣಾಯಾಮಗಳ ಅಭ್ಯಾಸ ಕಂಪ್ಲೀಟ್ ಆಗುತ್ತೆ. ಈ ನಾಲ್ಕು ಪ್ರಾಣಾಯಾಮಗಳ ಅಭ್ಯಾಸ ಮಾಡಲಿಕ್ಕೆ ನಮಗೆ ಒಂದು ದಿನದಲ್ಲಿ ಕೇವಲ ಹದಿನೈದು ನಿಮಿಷಗಳು ಮಾತ್ರ ತಗೊಳುತ್ತೆ. ಹಾಗಾಗಿ ಈ ಪ್ರಾಣಾಯಾಮಗಳ ಅಭ್ಯಾಸ ನಾವು ಕನ್ಸಿಸ್ಟೆಂಟಾಗಿ ಡೈಲಿ ಅಭ್ಯಾಸ ಮಾಡಿದ್ರೆ ನಾವು ದಿನಪೂರ್ತಿ ಆ್ಯಕ್ಟಿವ್ ಆಗಿ ಫೀಲ್ ಮಾಡ್ತೀವಿ ಮತ್ತು ನಮ್ಮ ಇಮ್ಯುನಿಟಿ ಕೂಡ ಚೆನ್ನಾಗಿರುತ್ತೆ. ಸೊ ಹೋಪ್ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂಥೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೊಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ನಾನು ನಿಮಗೆ ಇನ್ನೊಂದು ಟಾಪಿಕ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.